84 ಮಾತುಗಳು ಬರದ ಕೈಯಾಗ ಕೊಟ್ರೆ ಒಂದು ಪುಟ ಆಗತ್ತಷ್ಟು ಅಷ್ಟು. ಆದರೆ ಎಂಥ ಮಾತುಗಳು, ಬಹಳ ಸ್ಪಷ್ಟ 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 ಇಂಥ ಮಾತು. ಅದು ಭಕ್ತಿ ಸೂತ್ರ ಅಂತ. ಇಂಥ ಭಕ್ತಿ ಸೂತ್ರದ ಮೊದಲ ಮಾತು, ಮೊದಲನೆಯ ಮಾತು, ಅಥಾತೋ ಭಕ್ತಿಂ ವ್ಯಾಖ್ಯಾಸ್ಯಾಮಃ. ಇದು ಆತ ಹೇಳುವ ಮೊದಲನೆಯ ಮಾತು. ನಾರದ ಅಂದರೆ ಗೊತ್ತಿರಬೇಕು, ತಪಸ್ವಾಧ್ಯಾಯ ನಿರತಃ ವಾಗ್ವಿದಾಂ ವರಹ. ಏನ ಮಾತು ನೋಡು, ವರ್ಣ ಮಾಡ್ತಾರ ನಾರದ ಮಹರ್ಷಿಯನ್ನ. ಮತ್ತು ನಾರದಂದು ಕೂಡಲೇ ಏನರ ತಿಳ್ಕೊಂಡಿರಿ, ಮಹರ್ಷಿ ನಾರದ, ಪ್ರೇಮಳ ಜ್ಞಾನಿ ನಾರದ. ಆತ ನಾರದ ಹೆಂಗದಾನ, ಈ ಮಹರ್ಷಿ ಹೆಂಗದಾನ, ಈ ಭಕ್ತಿ ಮಹರ್ಷಿ ಹೆಂಗದಾನಂದ್ರೆ ತಪಸ್ವಾಧ್ಯಾಯ ನಿರತಃ ವಾಗ್ವಿದಾಂ ವರಹ. ಆತ ತನ್ನ ಜೀವನವನ್ನೆಲ್ಲ ತಪಸ್ಸಾಗಿ ಮಾರ್ಪಡಿಸಿದ. ಜೀವನವೇ ತಪಸ್ಸು. ಒಂದು ದಿವಸ ಸುಮ್ಮನೆ ಕೂಡಲಿಲ್ಲ. ಒಂದು ದಿವಸ ಅದಲ್ಲ, ಒಂದು ಬಳ್ಳಿ ಅದ, ಸುಮ್ಮನೆ ಕೂಡುದಿಲ್ಲ, ಸಾಯೋ ತನಕ ಸುಮ್ಮನೆ ಇರುವುದಿಲ್ಲ. ಅದು ಬೆಳಕೋತ್ ಹೂ ಕೊಡ್ಕೋತ ಬೆಳಕೋತ್ ಹೂ ಕೊಡ್ಕೋತ ಇರ್ತದೆ. ನಾವು ಸುಮ್ಮನೆ ಕೊಡೋದಿಲ್ಲ. ನಾವು ಬದುಕೋದು ಬೈಯೋದು, ಬದುಕೋದು ಬೈಯೋದು ನಾವು ಮಾಡ್ತೇವೆ. ಸುಮ್ಮನೆ ನಾವೆಲ್ಲಿ ಕೂಡ್ತೇವೆ? ಆಚೆ ಮನೆಯವರಿಗೆ ಬೈತೇವೆ, ಈಚೆ ಮನೆಯವರಿಗೆ ಬೈತೇವೆ, ಹಿಂದಿದ್ದವರಿಗೆ ಬೈತೇವೆ, ಮುಂದಿದ್ದವರಿಗೆ ಬೈತೇವೆ, ಯಾರೂ ಸಿಗದಿದ್ದರೆ ನಮಗ ನಾವು ಬೈಕೋತೇವೆ, ಎಲ್ಲ ಮಜಾ. ಈಗ ಭಾರತೀಯರಿಲ್ಲೇನು ತಮ್ಮನ್ನ ತಾವೇ ಬೈಕೋತಾರೆ, ಬೈಯೋದಿಲ್ಲ. ಏನು ನಮ್ಮ ಭಾರತ ಎಲ್ಲ ಕೆಟ್ಟ ಹೋಗಿಬಿಟ್ಟದ, ಯಾರು ಮತ್ತು ಇವರೇ ಇಲ್ಲೇ ಅದಾರ. ಏನದ ಭಾರತ ದೇಶದಾಗ ಎಲ್ಲರೂ ಹಾಳಾಗಿ ಹೋಗ್ಯಾರ, ಎಲ್ಲರೂ ಕೆಟ್ಟ ಕೆಟ್ಟು ಹೊಲಸು ಮಾಡಿಬಿಟ್ಟಾರ. ಮತ್ತು ಅದ್ರಾಗದ ನೀವ ಒಂದರೇ ದಿವಸ ಏನು ಭಾರತ, ಎಷ್ಟು ಅದ್ಭುತ ಭಾರತ, ಏನು ನದಿಗಳು, ಏನು ಬೆಟ್ಟಗಳು ಅಂತೂ ಒಂದು ದಿವಸರೇ ಅಂದಿದ್ರೆ ಭಾರತ ದರ್ಶನ ಆಗ್ತಿತ್ತದ. ಹಿಂಗೆ ನಾವು ಬದುಕಿದ್ದು ಹೆಂಗೆ ಅಂದ್ರೆ ನಂಬುದ ನಾಮ ಬೈಯೋದು, ಏನು ನಮ್ಮ ಭಾಷೆ ಅದ್ರಾಗೇನಿಲ್ಲ, ನಮ್ಮ ಸಂಸ್ಕೃತಿ ಎದಕ್ಕೂ ಬಾರ್ಲಾರ್ದು. ಏನು ಜಪಾನಿ, ಏನು ಚೀನಾ, ಏನು ರಷ್ಯಾ, ಏನು ಅಮೇರಿಕಾ, ಏನು ಅಮೇರಿಕಾ ಅವರಂತಾರೆ, ಏನು ಭಾರತ ಮಜಾದ. ನಂಬದ ನಮಗೆ ಯಾವ್ಯಾವುದೂ ಸೇರುವುದಿಲ್ಲಲ್ಲ, ಇದು ನಮ್ಮ ಸ್ವಭಾವ.
ಮಜಾದ ನಮ್ಮ ದೇಶ. ಈಗ ಆತ ಹೇಳ್ತಾನೆ, ವಾಗ್ ತಪಸ್ವಾಧ್ಯಾಯ ನಿರತಃ ವಾಗ್ವಿದಾಂ ವರಹ. ಆ ಮಹರ್ಷಿ ಹೆಂಗಿದ್ದ ಅಂದರೆ ಕ್ಷಣ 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 ಅವನ ಏನು ಕೆಲಸ ಬದುಕ್ತಿದ್ದ, ಬದುಕೇ ತಪಸ್ಸಾಗಿ ಬಿಟ್ಟಿತ್ತು. ಸ್ವಾಧ್ಯಾಯ ಯಾವಾಗಲೂ ಆತ್ಮಚಿಂತನೆಯನ್ನು ಮಾಡ್ತಾ ಇದ್ದ. ವಾಗ್ವಿದಾಮ ವರಹ, ಅವನ ತಲೆ ತುಂಬ ಜ್ಞಾನದ ಬೆಳಕ ತುಂಬಿತ್ತು. ಇಂಥ ಮಹರ್ಷಿ ಆತ. ಎಷ್ಟು ಚಂದ ಹೇಳ್ತ. ಆತ ಏನು ಮಾಡಿದ ಜೀವನದ ತುಂಬ? ನಾರಮ್ಮ ಪರಮಾತ್ಮ ವಿಷಯಕಮ್ಮ ಜ್ಞಾನಮ್ಮ ದದಾತಿ ಇತಿ ನಾರದಃ. ಸತ್ಯ ವಸ್ತುವನ್ನು ಕುರಿತಾದ ಜ್ಞಾನವನ್ನು ತನ್ನ ಜೀವನದ ಪ್ರತಿ ಕ್ಷಣ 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 ಆ ಜ್ಞಾನ ವಿತರಣೆಗಾಗಿ ಬಳಸಿದ ಮಹಾತ್ಮ ಅಂತ ವರ್ಣಿಸಿ. ಅದಕ್ಕೆ ಒಂದು ಸಂಕೇತ ಮಾಡಿದರು. ಅವನ ಕೈಯೊಳಗೊಂದು ವೀಣಾ ಕೊಟ್ಟರು. ಅದ್ರಾಗ ಸಿಟ್ಟಿಗೆಳಕ್ಕೆ ಬರ್ತದನು ವೀಣಾದಾಗ? ಏನು ಮಧುರ ವೀಣಾ ಕೊಟ್ಟರು. ಸುಮ್ಮನೆ ಹೆಂಗೆ ಬಾರಿಸ್ತಾ ಇದ್ದ. ಧ್ವನಿಯೊಳಗೆ ಎಂಥ ಅದ್ಭುತ ಪ್ರೇಮ ಹರಿಯಾಕೆ ಶುರುವಾಯಿತು, ಮಧುರತಾ ಹರಿತು. ಆ ಮಧುರತೆಯೇ ಪ್ರೇಮ, ಅದೇ ಭಕ್ತಿ. ತಂತಿ ಹಿಂಗೆ ಮಿಂಟಿದರೆ ಅದು ಮಧುರ ಧ್ವನಿಯನ್ನು ಕೊಡ್ತದೆ, ಕರ್ಕಶಿರುವುದಿಲ್ಲ. ನೀವು ಬೇಕಾದವರು ಹಿಂಗೆ ಮುಟ್ರಿ, ಅದು ಚಲೋ ಧ್ವನಿ ಕೊಡ್ತದೆ. ಹಂಗೆ ಕೈಯೊಳಗೊಂದು ವೀಣಾ ಕೊಟ್ರು. ವೀಣಾ ತೆಗಿಲೇ ಇಲ್ಲ. ಇಷ್ಟು ಜನ ಪೇಂಟರು ಫೋಟೋ ತೆಗೆದರು ನಾರದಂದು, ಎಲ್ಲಿ ನೋಡ್ಯಾರ ಗೊತ್ತಿಲ್ಲ, ಅದರ ತೆಗೆದರು. ಪ್ರತಿಯೊಂದು ಫೋಟೋದಾಗೂ ಒಂದು ವೀಣಾ ಕೊಟ್ಟಾರ ಕೈಯಾಗ. ಸಂಕೇತಗಳಿವೆಲ್ಲ. ಅಂದರೆ ನಮ್ಮ ಜೀವನ ಒಂದು ವೀಣಾ. ಬಸವಣ್ಣ ಹೇಳಿಲ್ಲೇನು? ಬಸವಣ್ಣ ಹೇಳಿಲ್ಲ? ಇದು ತಂತಿ, ಎನ್ನ ಶಿರವೇ, ಎಷ್ಟು ಮಜಾ ಹೇಳಿಲ್ಲ. ಸೋರೆ ಎಲ್ಲ ಹೇಳ್ಕೊಡ್ತ. ಇದೊಂದು ದೇಹ, ಇದು ವೀಣಾ. ಬೆರಳುಗಳೇ ಅವು ಮೀಂಟುವಂತು ತಂತಿಗಳು, ತಲೆ ಅದು ಹೃದಯ. ಬಸವಣ್ಣ ಹೇಳ್ತಾರೆ, ಕೂಡಲ ಸಂಗಮ ದೇವ, ನೀನು ಈ ತಂತಿಗಳನ್ನು ಹಿಂಗ ಮೀಂಟು ಭಕ್ತಿಯ ಮಧುರ ಗಾನ ಹೊರ ಬರ್ತದ ನನ್ನಿಂದ ಅಂದರು.
ಇದು ವೀಣಾ. ಮಹರ್ಷಿ, ಭಕ್ತಿಯ ಮಹರ್ಷಿ ಕೈಯಾಗಿ ಹಿಡೋದು ಶಸ್ತ್ರ ಅಲ್ಲ, ವೀಣಾ. ವೀಣಾ ಅಲ್ಲೇ ಹಂಗಲ್ಲ. ಈಗ ದೇವಿ ಅದಾಳಲ್ಲ ದುರ್ಗಾ, ಅಲ್ಲೆಲ್ಲರ ವೀಣಾ ಬರ್ತವೆ? ಸರಸ್ವತಿಯ ಕೈಯೊಳಗೆ ಶಸ್ತ್ರಗಳು ಬರ್ತವೆ. ಎಷ್ಟು ವ್ಯತ್ಯಾಸ. ಸರಸ್ವತಿ ಇದ್ದರೆ ಒಂದಿಷ್ಟು ಗಿಡ, ಒಂದಿಷ್ಟು ಹರಿಯುವ ನೀರ, ಒಂದಿಷ್ಟು ಒಂದು ಕೋಗಿಲ, ಒಂದು ಹಂಸ, ಇಂಥವೆಲ್ಲ ಸುತ್ತಮುತ್ತ. ಆ ದುರ್ಗಾ ಆಕೆಯ ಆಸನ ಅದು ಭಯಾನಕ. ಕೈಯಾಗಿ ಎಲ್ಲ ಥರದ ಶಸ್ತ್ರಗಳು. ಎಷ್ಟು ವ್ಯತ್ಯಾಸದ ಎರಡಕ್ಕೆ. ಇದನ್ನೆಲ್ಲ ನೋಡಿದಾಗ ಆನಂದ ಆಕೈತೆ. ಮತ್ತು ಇದನ್ನು ತಗೊಂಡು ಹೋಗುವುದೆಲ್ಲಿ ಅವರು? ಏನು ಊಟ ಮಾಡ್ಸಕ್ಕೆ ಹೋಗ್ತಾರೇನು? ಗಿಡ ಬೆಳೆಸಕ್ಕೆ ಹೋಗ್ತಾರೇನು? ಹಣ್ಣ ಹಂಪಲ ಕೊಡಕ್ಕೆ ಹೋಗ್ತಾರೇನು? ಏನು ಹಾಡಕ್ಕೆ ಹೊಂಟಾರೇನು ಇವೆಲ್ಲ ತಗೊಂಡು? ಇಲ್ಲ, ಕೊಲ್ಲಾಕ, ಕೊಲ್ಲೋದು. ವಿಚಾರ ಮಾಡುವಂಗದೆ, ಎಲ್ಲಿ ಸರಸ್ವತಿ, ಎಲ್ಲಿ ದುರ್ಗಾ? ಏನು ಸರಸ್ವತಿ? ಭಕ್ತಿ ಕ್ಷೇತ್ರದಲ್ಲಿ ಸರಸ್ವತಿ. ಮತ್ತು ಎಲ್ಲರೂ ಹುಡುಕಾಡಬಾರ್ದು, ಎಲ್ಲರೂ ಅದಾರಂತೆ. ನೀವೇ ಸರಸ್ವತಿ ಆಗೋದು, ನಿಮ್ಮ ಜೀವನವೇ ಸಾರಸ್ವತ ಜೀವನ. ಕೈಯೊಳಗೊಂದು ವೀಣೆ ಇರಬೇಕೇ ವಿನಃ ಹೆಗಲಿಗೊಂದು ಬಂದೂಕಿರಬಾರದು ಅಷ್ಟೆ. ಎಲ್ಲೇನು ಕೆಲವರು ಬಂದೂಕು ಹಾಕೊಂಡು ತಿರುಗಾಡೋದಿಲ್ಲ ಹಿಂದೂಸ್ತಾನದಾಗ, ಹಾಕೊಂಡು ತಿರುಗಾಡ್ತಾರೆ, ಇಲ್ಲವೇ ಪಿಸ್ತೂಲ್ ಇಟ್ಕೊಂಡು ತಿರುಗಾಡ್ತಾರೆ. ಯಾರು ಹೊಡಿತಾರೆ? ಮತ್ತು ಹಾಂಗಿತ್ತು ಅಂದ್ರೆ ಬದುಕುದರೆ ಯಾಕೆ ಹೇಳಿ? ಒಂದು ಹೂವು ಇಟ್ಟುಕೊಂಡು ತಿರುಗಾಡಿದರು ನಮ್ಮ ದೇಶದಾಗ, ಇಲ್ಲ ಏನು ಒಂದು ಚರಕ ಹಿಡ್ಕೊಂಡು ತಿರುಗಾಡಿದ್ರು, ನಿಮಗೆ ಗೊತ್ತದ. ತಕ್ಲಿ ಹಿಡ್ಕೊಂಡು ತಿರುಗಾಡಿದ್ರು. ಆ ಭಾವೆಲ್ಲೇ ಈ ಭಾವೆಲ್ಲೇ ಸುಮ್ಮನೆ ಸ್ವಲ್ಪ ಯೋಚನೆ ಮಾಡಿ. ಇದು ಭಕ್ತಿ ಮಾರ್ಗ, ಪ್ರೇಮದ ಮಾರ್ಗ, ಅತ್ಯದ್ಭುತ ಮಾರ್ಗ ಇದು. ಅದಕ್ಕಲ್ಲಿ ಹೇಳಿದರು, ಋಷಿ, ಭಕ್ತಿ ಋಷಿ ಹೆಂಗಿರ್ತಾನಂದ್ರೆ ಹಾಡ್ಕೋತಿರ್ತಾನ. ಭಕ್ತಿ ಋಷಿ ಹಾಡ್ಕೋತಿರ್ತಾನ.
ಅಷ್ಟೇ ಅಲ್ಲ, ಜಗತ್ತೆಲ್ಲ ಅವನ ಹಾಡ ಕೇಳಬೇಕು, ಹಂಗೆ ಮಾಡ್ಕೋತಿರ್ತಾನ. ಅವ ಭಕ್ತಿ ಋಷಿ. ಅಂಥ ಒಬ್ಬ ಭಕ್ತಿ ಋಷಿ ಈಗ ಉಪದೇಶ ಪ್ರಾರಂಭ ಮಾಡ್ತಾನೆ. ಶಿಷ್ಯರು, ಸಣ್ಣ ಶಿಷ್ಯರು, ಯುವಕ ಶಿಷ್ಯರು ಕೂತುಕೊಂಡಿದಾರ. ಅವಾಗ ಅವರು ಶಿಷ್ಯರು ಕೇಳಿದಾರ, ನಾವು ಆನಂದವಾಗಿ ಬದುಕಬೇಕು ಜಗತ್ತಿನಲ್ಲಿ, ನಮ್ಮ ಬದುಕೆಲ್ಲ ಮಧುರ ಮಧುರವಾಗಬೇಕು ಗುರುಗಳೇ, ಅದಕ್ಕೆ ನಾವೇನು ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ರು. ಆ ಪ್ರಶ್ನೆಗೆ ಭಕ್ತಿ ಸಾಮ್ರಾಜ್ಯದ ಆ ಮಹಾನುಭಾವ ಮಹರ್ಷಿ ಉತ್ತರಿಸಿದರು. ಅಥಾತೋ ಭಕ್ತಿಂ ವ್ಯಾಖ್ಯಾಸ್ಯಾಮಃ. ಕೇಳು ಅಂದರು. ಈಗ ನಾನು ವ್ಯಾಖ್ಯಾಸ್ಯಾಮಃ ಈಗ ಹೇಳ್ತೇನೆ. ವ್ಯಾಖ್ಯಾಸ್ಯಾಮಃ ಅಂದ್ರೆ ನಾ ಹೇಳ್ತೇವಿ ಕೇಳು. ಏನು ಹೇಳ್ತೇನೆ? ಭಕ್ತಿಮ ವ್ಯಾಖ್ಯಾಸ್ಯಾಮಃ. ಈ ಭಕ್ತಿ ಅನ್ನುವ ಕಲೆಯನ್ನು ವಿವರಿಸಿ ವಿವರಿಸಿ ಹೇಳ್ತೇನೆ ಕೇಳು. ಇದೊಂದು ಕಲಾ, ಇದೊಂದು science, art of love. Devotion is an art, also a science. ನೀವು ಪ್ರಯೋಗ ಮಾಡಿ ನೋಡಿ. ಇದೊಂದು ಕಲಾತ್ಮಕ ಬದುಕ, ಇದೊಂದು ಕಲಾತ್ಮಕವಾದಂಥ ಜೀವನ ಪದ್ಧತಿ, ಇದು ಭಕ್ತಿ. ಇದನ್ನು ಕುರಿತು ನಾನು ಹೇಳ್ತೇನೆ ಕೇಳು. ನಿನಗ ಯಾಕೆ ಹೇಳ್ತೇನೆ ಅದನ್ನೂ ಹೇಳ್ತೇನೆ. ಅವರು ಹೇಳ್ತಾರೆ, ನಿನಗ ಹೇಳ್ತೇನೆ, ನಿನಗೆ ಯಾಕೆ ಹೇಳ್ತೇನೆ ಅದಕ್ಕೆ ಕಾರಣದ ಅದನ್ನೂ ಕೇಳು. ಎರಡನೇದ್ದು, ಇದನ್ನು ಕೇಳಿ ನೀನು ಏನು ಮಾಡಬೇಕಾಗ್ಯದ ಅದನ್ನೂ ಹೇಳ್ತೇನೆ, ಅದನ್ನೂ ಕೇಳು. ಹೇಳು. ಇದನ್ನು ಅವಶ್ಯ ನೀನು ಪ್ರೀತಿಸಬೇಕು. ಈ ಮಾರ್ಗವನ್ನು ಬಹಳ ಅದ್ಭುತವಾದ ಮಾರ್ಗ ಇದು. ಈಗಿನವರೆಗೆ ಎಲ್ಲ ಮಾರ್ಗದಾಗ ನೀನು ಹೋಗಿ ಬಂದಿರಬಹುದು, ಆದರೆ ಈ ಮಾರ್ಗವೇ ಬೇರೆ, ಆ ಮಾರ್ಗವೇ ಬೇರೆ. ಇಲ್ಲಿ ಮುಳ್ಳ ಇಲ್ಲ, ಇಲ್ಲಿ ಕಲ್ಲ ಇಲ್ಲ, ಮಾರ್ಗದ ತುಂಬೆಲ್ಲ ಹೂಗಳನ್ನು ಹರವ್ಯಾರ, ಅಂಥ ಮಾರ್ಗ ಇದು. ಇಲ್ಲೇನು ತಿಳ್ಕೋಬೇಕಂತ ತಲೆ ತಾಪ್ ಮಾಡ್ಕೋಬೇಕಾಗಿಲ್ಲ, ದೊಡ್ಡ ಜ್ಞಾನ ಬೇಕಿಲ್ಲ, ನಿಮಗೆ ಹಿನ್ನೆಲೆ ಬೇಕಿಲ್ಲ, ಮುನ್ನೆಲೆ ಬೇಕಿಲ್ಲ, ಏನು ಬೇಕಿಲ್ಲ. ಮಲಗೋದಕ್ಕೆ ಯಾವ ಡಿಗ್ರಿ ಪಡಿಬೇಕಾಗ್ಯದ?
ನನಗೆ ನಿದ್ದೆ ಅದು ಮಲಗಬೇಕಾಗ್ಯದ, ಈ ಮಲಗೋ ಶಾಸ್ತ್ರ ಯಾವ ವಿಶ್ವವಿದ್ಯಾಲಯದಾಗ ಕಲಿಬೇಕು ಅಂತ ಎಲ್ಲರೇ ಅದ ಏನು? ಯಾರೇ ಕಲಿಸ್ತಾರೇನು ಮಲಗೋದನ್ನು? ಮಲಗಬೇಕಾಗಿತ್ತು ಅಂದರೆ ತೂಗಬೇಕಷ್ಟೆ, ತಾನೇ ಮಲ್ಕೋತದೆ. ಆ ತೂಗೋದ್ರಾಗ ಏನು ಹಾಡ್ತೇವಲ್ಲ ಅವೇ ಭಕ್ತಿಯ ಹಾಡುಗಳು, ಭಜನೆಗಳವ ಅಷ್ಟೇ. ಮಲಗಿಸೋ ಇದಕ್ಕೆ ಯಾವ ತಯಾರಿ ಬೇಕಾಗ್ಯದ ಹೇಳಿ? ಒಂದು ಹುಡುಗ ಮಲ್ಕೋತದೆ, ಏ ನಮ್ಮ ಹುಡುಗ ಮಲ್ಕೊಳ್ತದ, ಇದಕ್ಕೆ ತಯಾರಿ ನಡೆಸೇವಿ ಅಂತ. ಏನು ತಯಾರಿ ನಡೆಸೋದು? ಇವರು ತಯಾರಿ ಮಾಡೋದ್ರಾಗ ಅದು ಮಲಗೆ ಬಿಟ್ಟಿರ್ತದ ಅದಕ್ಕೆ ಅಷ್ಟೆ. ಇದು ಭಕ್ತಿ ಮಾರ್ಗ. ಯಾವುದು ನಿಮ್ಮ ನೀವೇನು ಈಗ ಏನೇನು ತಯಾರಿ ಏನೇನು ಮಾಡಿಕೊಂಡು ಬರ್ಬೇಕಂತ ಕೇಳಂಗೆ ಇಲ್ಲ. ನೀ ಹೆಂಗರೇ ಬಾ, ಹಾಸಕ್ಕೆ ತಗೊಂಡು ಬಾ, ತರದೇ ಇರು, ಜಗಳ ಮಾಡ್ಯಾರೆ ಬಾ, ಅಥವಾ ಸಂತೋಷ ಪಟ್ಟರೆ ಬಾ, ಏನರೇ ಬಾ, ನೀ ಏನು ಮಾಡಿದ್ರೆ ಇಲ್ಲಿ ಮಲಗೋದದ. ಮಲಗದಾಗ ಏನು ಜಗಳ ಮಾಡಿ ಬಂದವ ಮಲಗದಾಗ ಒಳಗೆ ಜಗಳ ನಡೆದಿರ್ತದ? ಏನಿಲ್ಲ, ಮಲಗಿರ್ತಾನೆ ಅಷ್ಟೇ. ಎಲ್ಲ ಬಿಡೋದದ, ಏನೇನು ಮಾಡಿದೆಯಲ್ಲ forget the past, live in the present and enjoy whatever is there in the nature. ಸುಮ್ಮನೆ ಆನಂದ ಪಡು ಮನುಷ್ಯನೇ, ಇಲ್ಲಿ ಆನಂದ ಪಡು, ಆನಂದದಲ್ಲಿ ಮಲಗೋ. ಅಂಥದ್ದೊಂದು ಸುಂದರ ಮಾರ್ಗ ಇದು.